ಕಾರ್ಯಕ್ರಮದ ಆಯೋಜನೆಯ ಕೇಂದ್ರ ಬಿಂದುವಾಗಿ ಸಕ್ರಿಯವಾಗಿ ಕಳೆದ ಹಲವಾರು ತಿಂಗಳಿನಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಬೇಕು ಅಂತ ಟೊಂಕ ಕಟ್ಟಿ ಓಡಾಡ್ತಾ ಇರ್ತಕ್ಕಂಥ ಸ್ಥಳೀಯ ಶಾಸಕರಾಗಿರುವಂಥ ಶ್ರೀಯುತ ಗುರ್ಮೆ ಸುರೇಶ್ ಶೆಟ್ರೆ, ಪಕ್ಕದ ಸುಳ್ಯ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಕುಮಾರಿ ಭಾಗೀರಥಿ ಮರುಳ್ಯ ಅವರೇ, ಇದೇ ಪದವೀಧರ ಕ್ಷೇತ್ರದ ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂತಹ ಸನ್ಮಾನ್ಯ ಡಾಕ್ಟರ್ ಧನಂಜಯ ಸರ್ಜಿ ಅವರೇ, ಈ ಪ್ರದೇಶದ ಹಿರಿಯ ರಾಜಕಾರಣಿಗಳು, ರಾಜ್ಯ ಸರ್ಕಾರದ ಮಾಜಿ ಮಂತ್ರಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ರಮಾನಾಥ ರೈ ಅವರೇ, ಇದೇ ಪರಿಸರದ ಶಾಸಕರಾಗಿ ಹಲವಾರು ವರ್ಷಗಳ ಕಾಲ ಜನತೆಯ ಸೇವೆ ಮಾಡಿ ಮಾಜಿ ಮಂತ್ರಿಗಳು ಆಗಿ ಈಗ ರಾಜ್ಯಾದ್ಯಂತ ಓಡಾಡ್ತಾ ಇರ್ತಕ್ಕಂಥ ಸನ್ಮಾನ್ಯ ಪ್ರಮೋದ್ ಮಧ್ವರಾಜ್ ಅವರೇ, ಕಾರ್ಯಕ್ರಮದ ವೇದಿಕೆಯಲ್ಲಿ ಮತ್ತು ಇವತ್ತಿನ ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಆದರಣೀಯ ಹಿರಿಯರೇ, ಸಜ್ಜನ ಬಂಧುಗಳೇ ಹಾಗೂ ಶ್ರದ್ಧೆಯ ಮಾತಾ ಭಗಿನಿಯರೇ, ಅಮ್ಮನೆಡೆಗಿನ ಭಕ್ತಿ, ಡಾಕ್ಟರ್ ಪ್ರಕಾಶ್ ಶೆಟ್ಟರ ಸ್ನೇಹಪೂರ್ವಕವಾಗಿರ್ತಕ್ಕಂಥ ಆಗ್ರಹ, ಗುರ್ಮೆ ಸುರೇಶ್ ಶೆಟ್ಟರು ಪದೇ ಪದೇ ನೀವು ಬರಲೇಬೇಕು ಅಂತ ಅವ್ರು ಮಾಡಿರ್ತಕ್ಕಂಥ ಆಗ್ರಹ, ಈ ಮೂರು ಸೇರ್ಕೊಂಡು ಇವತ್ತು ನನಗಿಲ್ಲಿ ದರ್ಶನದ ಭಾಗ್ಯವೂ ಸಿಕ್ಕಿದೆ, ನಿಮ್ಮ ಮಧ್ಯದಲ್ಲಿ ಉಪಸ್ಥಿತರಿರ್ತಕ್ಕಂಥ ಭಾಗ್ಯ ಕೂಡ ಸಿಕ್ಕಿದೆ, ಹಾಗೆ ನಿಮ್ಮೆಲ್ಲರ ಎದುರಿಗೆ ಒಂದಷ್ಟು ಹೊತ್ತು ನಿಂತು ಮಾತಾಡುವಂಥ ಭಾಗ್ಯ ಕೂಡ ನನಗೆ ಸಿಕ್ಕಿದೆ. ಪೂಜ್ಯ ಶ್ರೀಗಳ ಆಶೀರ್ವಚನದ ನಂತರ, ಗುರ್ಮೆ ಸುರೇಶ್ ಶೆಟ್ಟರ ಪ್ರಾಸ್ತಾವಿಕ ಭಾಷಣದ ನಂತರ ಮಾತು ತುಂಬಾ ಅವಶ್ಯಕತೆ ಇಲ್ಲ ಅನ್ನುವಂಥ ಅನಿಸಿಕೆ ನಂದು ಅನ್ನ. ಅವ್ರ ಧರ್ಮದ ಮಾತುಗಳನ್ನ ಅವ್ರು ಆಡಿದ್ದಾರೆ, ಆಡಬೇಕಾಗಿರ್ತಕ್ಕಂಥ ಎಲ್ಲ ಸಾಮಾಜಿಕ ಮಾತುಗಳನ್ನ ಸುರೇಶ್ ಶೆಟ್ಟರ್ ಆಡಿದ್ದಾರೆ. ಸುರೇಶ್ ಶೆಟ್ಟರ್ ಹತ್ರ ಏನೇನೋ ಸ್ಟಾಕ್ ಇದೆ ಅಂತ ಗೊತ್ತಿತ್ತು ನನಗೆ, ಈ ವಿದ್ವತ್ತಿನ ಸ್ಟಾಕು ಇದೆ ಅಂತ ಇವತ್ತು ಗೊತ್ತಾಯ್ತು ಹೊಸದಾಗೆ ಅನ್ನ. ಹಾಗೆ ಅದರ ಅರಿವು ಕೂಡ ಇವತ್ತು ಭಕ್ತಿ ದರ್ಶನ ಜೊತೆಗೆ ಇವತ್ತು ಆಗ್ತಾ ಇದೆ. ಅದೆರಡರ ಮಧ್ಯದಲ್ಲಿ ಸಭೆಯ ಸೂಚನೆಯ ಕಾರಣಕ್ಕೆ, ಸಭೆಯ ಶಿಸ್ತಿನ ಕಾರಣಕ್ಕೆ ಒಂದಷ್ಟು ಹೊತ್ತು ನಾನು ನಿಮ್ಮ ಎದುರಿಗೆ ನಿಂತ್ಕೊಂಡಿದ್ದೀನಿ. ನಮ್ಮ ದೇಶದಲ್ಲಿ ಕರಾವಳಿಗೆ ತನ್ನದೇ ಆಗಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಪರಂಪರೆ ಇದೆ. ಭಕ್ತಿಯ, ಜ್ಞಾನದ, ಉದ್ಯಮಶೀಲತೆಯ, ಸಾಮಾಜಿಕ ಕಾರ್ಯದ, ಸಂಘಟನೆಯ ಒಂದು ಅದ್ಭುತವಾಗಿರ್ತಕ್ಕಂಥ ಸಂಸ್ಕೃತಿ ಕರಾವಳಿದು. ನಾನು ಸುಮಾರು ಐವತ್ತೈದು ಐವತ್ತಾರು ನಿಮಿಷಗಳಿಂದ ವೇದಿಕೆಯಲ್ಲಿ ಕೂತ್ಕೊಂಡು ನಿರಂತರವಾಗಿ ಆ ವೇ ದೇವಸ್ಥಾನದ ಎದುರುಗಡೆ ಒಳಗೆ ಹೋಗ್ತಾ ಇರ್ತಕ್ಕಂಥ ಭಕ್ತರ ಸಮೂಹವನ್ನ ನಾನು ಆಗ್ಲಿಂದ ನೋಡ್ತಾ ಇದ್ದೆ. ಸುಮಾರು ಐವತ್ತೈದು ಐವತ್ತಾರು ನಿಮಿಷದಿಂದ ನಾವು ವೇದಿಕೆಯಲ್ಲಿದ್ದೀವಿ. ಮಧ್ಯದಲ್ಲಿ ಒಂದ್ಸಲಿ ಸನ್ಮಾನ್ಯ ಪ್ರಕಾಶ್ ಶೆಟ್ಟರು ತೋರ್ಸಿ ಹೇಳಿದ್ರು, ಇದೇ ತರ ಬೆಳಗಿನಿಂದ ಭಕ್ತರು ಬರ್ತಾ ಇದ್ದಾರೆ ಅಂತ. ನಾನು ನೋಡ್ತಾ ಇದ್ದಷ್ಟು ಹೊತ್ತು ಐವತ್ತೈದು ಐವತ್ತಾರು ನಿಮಿಷದಲ್ಲಿ ಒಮ್ಮೆಯೂ ಕೂಡ ಯಾವುದಾದ್ರೂ ಒಂದು ಅಡಿ ಖಾಲಿ ಇತ್ತು ಅಂತ ಏನಿಲ್ಲ, ನಿರಂತರವಾಗಿ ಭಕ್ತರು ಬರ್ತಾನೇ ಇದ್ದಾರೆ ದರ್ಶನಕ್ಕೆ, ನಿರಂತರವಾಗಿ ಭಕ್ತರು ಬರ್ತಾನೆ ಇದ್ದಾರೆ. ಇದೇ ಪರಿಸರದ ಸುತ್ತಮುತ್ತಲಿನ ಊರುಗಳ ಲಕ್ಷಾಂತರ ಭಕ್ತರು, ಪರ ಊರಿನ ಲಕ್ಷಾಂತರ ಭಕ್ತರು, ಹತ್ತಾರು ದೇಶಗಳ ಸಾವಿರಾರು ಜನ ಭಕ್ತ ಭಕ್ತಾದಿಗಳು ಬಹುಶಃ ಇಲ್ಲಿಗೆ ಸಕುಂಡು ಸಕುಟುಂಬ ಸಪರಿವಾರ ಸಮೇತರಾಗಿ ಬರ್ತಾ ಇದ್ದಾರೆ. ನಾನು ನೋಡ್ತಾ ಇರುವಾಗ ಕರಾವಳಿಯ ಹೊರತಾಗಿ ಬೇರೆ ರಾಜ್ಯಗಳಲ್ಲಿ, ಬೇರೆ ಪ್ರದೇಶಗಳಲ್ಲಿ ದೇವರ ದರ್ಶನಕ್ಕೆ ಅಂತ ಎಲ್ಲಾದ್ರೂ ಹೋದ್ರೆ ತುಂಬಾ ಸಲ ಏನಾಗುತ್ತೆ ಅಂತ ಹೇಳಿದ್ರೆ, ವಯಸ್ಸಾಗಿರ್ತಕ್ಕಂಥವ್ರು ಐವತ್ತು ಅರವತ್ತು ಎಪ್ಪತ್ತು ವರ್ಷ ದಾಟಿರ್ತಕ್ಕಂಥ ದಂಪತಿಗಳಲ್ಲಿ ಕಾಣಿಸ್ಲಿಕ್ಕೆ ಸಿಗ್ತಾರೆ.
ಯುವಕರು, ಯುವತಿಯರು, ಸಣ್ಣ ಮಕ್ಕಳು ದೇವಸ್ಥಾನದ ಆಲಯದಲ್ಲಿ, ದೇವಸ್ಥಾನದ ಹಿಂದೆ ಮುಂದೆ ಅವ್ರು ಕಾಣಿಸುವುದು ನಮಗೆ ಬಹಳ ಕಡಿಮೆ ಅವಕಾಶ ನಮಗೆ ಸಿಗುತ್ತೆ. ಆದರೆ ಕರಾವಳಿಯ ಈ ರೀತಿಯ ದೇವಸ್ಥಾನಗಳ ಕಾರ್ಯಕ್ರಮಗಳಿಗೆ ಬಂದಾಗ ಇನ್ನೊಂದು ನಮಗೆ ಬಹಳ ಆಶ್ಚರ್ಯ ಆಗ್ತಾ ಇರ್ತಕ್ಕಂಥದ್ದು ಅಂತ ಕೇಳಿದ್ರೆ, ಆಗ್ಲೇ ಹೇಳಿದ್ರು ಸುರೇಶ್ ಶೆಟ್ರು, ಇಲ್ಲಿಯ ದೇವಸ್ಥಾನಗಳ ಮಹಿಮೆಯ ಕಾರಣಕ್ಕೆ, ಇಲ್ಲಿಯ ದೈವಸ್ಥಾನಗಳ ಮಹಿಮೆಯ ಕಾರಣಕ್ಕೆ, ಇಲ್ಲಿನ ಮೂಲಸ್ಥಾನಗಳ ಮೇಲಿನ ಗೌರವ ಮತ್ತು ಶ್ರದ್ಧೆಯ ಕಾರಣಕ್ಕೆ, ಇಲ್ಲಿನ ನಾಗಸ್ಥಾನಗಳ ಮೇಲಿನ ಭಕ್ತಿಯ ಕಾರಣಕ್ಕೆ ಇಲ್ಲಿ ಇಡೀ ಕುಟುಂಬಗಳು ಇಲ್ಲಿ ಒಟ್ಟಿಗೆ ಸೇರ್ಕೊಳ್ತಾ. ನಾನು ಆಗ್ಲಿಂದ ನೋಡ್ತಾ ಇರ್ಬೇಕಾದ್ರೆ ತುಂಬಾ ಸಣ್ಣ ಮಕ್ಕಳು ಹೋಗ್ತಾ ಇದ್ದಾರೆ, ಯುವಕರು ಯುವತಿಯರು ಕೂಡ ಹೋಗ್ತಾ ಇದ್ದಾರೆ, ಹಾಗೆ ಸದ್ಭಕ್ತರು ಕೂಡ ನಿರಂತರವಾಗಿ ಹೋಗ್ತಾ ಇದ್ದಾರೆ ಅಂತಲೇ. ಇದು ಕರಾವಳಿಯದ್ದೇ ಆಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಂಗತಿ ಅಂತ ಹೇಳಿದ್ರೆ ನಾನು ಅನ್ಕೊಳ್ತೀನಿ ಅದೇನು ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳಿ. ಜಗತ್ತಿಗೆ ಧರ್ಮದ ಮುಖಾಂತರ ಬದುಕಿನ ದಾರಿಯನ್ನ ಕಂಡುಕೊಟ್ಟಿರ್ತಕ್ಕಂಥ ಸಂಸ್ಕೃತಿಯ ಆರಾಧಕರು ನಾವು, ಸಂಸ್ಕೃತಿಯ ಪ್ರಾಕ್ಟಿಷನರ್ಸ್ ನಾವು, ಅದನ್ನ ಅನುಸರಿಸ್ಕೊಂಡೇ ಮುಂದುವರ್ತಿರ್ತಕ್ಕಂಥ ವ್ಯಕ್ತಿಗಳು ನಾವು. ಜಗತ್ತಿನ ಬೇರೆ ಬೇರೆ ದೇಶಗಳ ಬಗ್ಗೆ ನೀವು ಯೋಚನೆ ಮಾಡಿದಾಗ, ನೀವು ಯಾವುದೋ ಜರ್ಮನಿ ಅಂತಕ್ಕಂಥ ದೇಶವನ್ನು ಯೋಚನೆ ಮಾಡಿದ್ರೆ ನಮಗೆ ಶಕ್ತಿ, ಸ್ಟ್ರೆಂಗ್ತ್ ಅಂತ ಹೇಳ್ತಾರೆ. ಗ್ರೀಸ್ ಅನ್ನುವಂಥ ದೇಶದ ಬಗ್ಗೆ ಹೇಳಿದ್ರೆ ಬಾಹುಬಲ, ದೈಹಿಕ ಶಕ್ತಿ ಬಗ್ಗೆ ಮಾತಾಡ್ತಾರೆ. ಫ್ರಾನ್ಸ್ ಅನ್ನುವಂಥ ದೇಶದ ಬಗ್ಗೆ ಯೋಚನೆ ಮಾಡಿದ್ರೆ ಇಲ್ಲಿ ಯಾರಿಗೆ ಫ್ರಾನ್ಸ್ ಬಗ್ಗೆ ಇದೆಯೋ ಅವರೆಲ್ರಿಗೂ ನಾನು ಹೇಳುವಂಥ ಪ್ರತಿಮೆ ಬರುತ್ತೆ, ಆನಂದದ, ವಿಲಾಸದ, ಅದೇ ಥರದ್ದೇ ವಾತಾವರಣ ನಮಗೆ ಗಂಭೀರವಾಗಿ ಮನಸ್ಸಿಗೆ ಬರುತ್ತೆ. ನಮಗೆ ಇಂಗ್ಲೆಂಡ್ ಅಂತ ಬಂದ್ರೆ ಅಲ್ಲಿರ್ತಕ್ಕಂಥ ಶಿಕ್ಷಣ ಕೇಂದ್ರಗಳು ನೆನಪಾಗುತ್ತೆ. ನಮಗೆ ಅಮೆರಿಕ ಅಂತ ಬಂದ್ರೆ ಶ್ರೀಮಂತಿಕೆ ಮತ್ತು ತಂತ್ರಜ್ಞಾನದ ನೆನಪಾಗುತ್ತೆ. ಆದ್ರೆ ಇದೆಲ್ಲದರ ಜೊತೆಗೆ ಭಾರತ ಅಂತ ಹೇಳ್ತಾ ಹೇಳುವಂತ ಹೆಸರು ಬಂದಾಗ ಜಗತ್ತಿನ ಜನರಿಗೆ ಏನ್ ನೆನಪಾಗತ್ತೆ ಅಂತ ಕೇಳಿದ್ರೆ, ನಿಮ್ಮಲ್ಲಿ ಅನೇಕರ ಜೋಬ್ಗಳಲ್ಲಿ ಮತ್ತು ಪರ್ಸ್ನಲ್ಲಿ ಮೊಬೈಲ್ ಫೋನ್ ಇದೆ, ಐಫೋನ್ ಇದೆ. ಆ ಐಫೋನ್ ಅನ್ನ ಇವತ್ತಿನ ಈ ಸ್ವರೂಪಕ್ಕೆ, ನಿಮ್ ಕೈಯಲ್ಲಿ ಇರ್ತಕ್ಕಂಥ ಐಫೋನಿನ ಇವತ್ತಿನ ಸ್ವರೂಪಕ್ಕೆ ಕಾರಣ ಒಬ್ಬ ಅಮೆರಿಕನ್ ತಂತ್ರಜ್ಞ ಸ್ಟೀವ್ ಜಾಬ್ಸ್ ಅಂತ ಹೇಳಿ. ಆ ಸ್ಟೀವ್ ಜಾಬ್ಸ್ ಅಂತಕ್ಕಂಥ ವ್ಯಕ್ತಿ ಈ ಐಫೋನ್ ಅನ್ನ ಸೃಷ್ಟಿ ಮಾಡ್ಲಿಕ್ಕಿಂತ ಒಂದು ಹತ್ತು ವರ್ಷ ಮುಂಚೆ ಬದುಕಿನ ಬಗ್ಗೆ ನಿರಾಶನಾಗಿ, ಯಾವುದನ್ನ ವೈದ್ಯರು ಡಿಪ್ರೆಷನ್ ಅಂತ ಕರೀತಾರೋ ಆ ಡಿಪ್ರೆಷನ್ಗೆ ಒಳಗಾಗಿದ್ದಂಥ ಸಂದರ್ಭದಲ್ಲಿ ಐಫೋನ್ ಅಂತೂ ಬಹಳ ದೂರ ಉಳೀತು, ಬದುಕೋದೇ ಕಷ್ಟ ಅನ್ನುವಂಥ ದಿನಗಳಲ್ಲಿ ಆತ ತಿರುಗಿ ನೋಡಿದ್ದು ತನ್ನ ದೇಶದ ಯಾವುದೋ ಸಂಸ್ಥೆ ಬಗ್ಗೆ ಅಲ್ಲ, ಆತ ತಿರುಗಿ ನೋಡಿದ್ದು ಫ್ರಾನ್ಸಿನ ಕಡೆ ಅಲ್ಲ, ಆತ ತಿರುಗಿ ನೋಡಿದ್ದು ಜರ್ಮನಿ ಕಡೆ ಅಲ್ಲ, ಆತ ತಿರುಗಿ ನೋಡಿದ್ದು ಚೀನಾದ ಕಡೆ ಅಲ್ಲ, ಆತ ತಿರುಗಿ ನೋಡಿದ್ದು ಭಾರತದ ಕಡೆ, ಹರಿದ್ವಾರದ ಕಡೆ, ಸ್ವಾಮಿ ಶಿವಾನಂದ ಆಶ್ರಮದ ಕಡೆಗೆ. ಅಲ್ಲಿಗೆ ಬಂದು ಆತ ಭಕ್ತಿಯಿಂದ ಎರಡು ವರ್ಷಗಳ ಕಾಲ ಉಳ್ಕೊಳ್ತಾನೆ, ಅಲ್ಲಿ ಸೇವೆ ಮಾಡ್ತಾನೆ, ಭಕ್ತಿ ಆರಾಧನೆ ಮಾಡ್ತಾನೆ, ಗಂಗೆಯಲ್ಲಿ ಸ್ನಾನ ಮಾಡ್ತಾನೆ, ಆರತಿ ಮಾಡ್ತಾನೆ, ಅಲ್ಲಿರ್ತಕ್ಕಂಥ ಗುರುಗಳ ಸೇವೆ ಮಾಡ್ತಾರೆ. ಈ ದೇಶದಲ್ಲಿ ಸಮರ್ಪಣೆ ಮತ್ತು ತ್ಯಾಗ ಅಂತಕ್ಕಂಥ ಎರಡು ಅತಿ ದೊಡ್ಡದಾಗಿರ್ತಕ್ಕಂಥ ಮೌಲ್ಯಗಳು.
ಧರ್ಮಕ್ಕೋಸ್ಕರ ಸಮರ್ಪಣೆ ಈ ದೇಶದಲ್ಲಿ ನಡೀತು, ದೇಶಕ್ಕೋಸ್ಕರ ಸಮರ್ಪಣೆ ಈ ದೇಶದಲ್ಲಿ ನಡೀತು, ಸಮಾಜಕ್ಕೋಸ್ಕರ ತ್ಯಾಗ ಈ ದೇಶದಲ್ಲಿ ನಡೀತು. ದಧೀಚಿ ಅನ್ನುವಂಥ ಹೆಸರು ಕೇಳಿದೀವಿ ನಾವು. ದೇವದಾನವರ ಯುದ್ಧದಲ್ಲಿ ದೇವರಿಗೆ ಶಸ್ತ್ರ ಬೇಕು ಅಂತ ಹೇಳಿದಾಗ ಆ ಶಸ್ತ್ರಕ್ಕೆ ಬಲವಾಗಿರ್ತಕ್ಕಂಥ ಯಾವ್ದಾದ್ರೂ ಮೆಟೀರಿಯಲ್ ಬೇಕು, ಉಪಕರಣ ಬೇಕು ಅಂತ ಹೇಳಿದಾಗ ದಧೀಚಿ ತನ್ನ ಬೆನ್ನು ಮೂಳೆಯನ್ನ ದಾನ ಮಾಡ್ತಾನೆ. ಎಲ್ಲೋ ಫ್ಯಾಕ್ಟ್ರಿಯಿಂದ ಅಥವಾ ಎಲ್ಲೋ ಅಂಗಡಿಯಿಂದ ಅವನ್ ಬಂದೂಕನ್ನ ಗುಂಡನ್ನ ತಂದ್ಕೊಡೋದಿಲ್ಲ. ಬದಲಾಗಿ ದೇವದಾನವರ ಯುದ್ಧದಲ್ಲಿ ಧರ್ಮದ ಪ್ರತಿಷ್ಠಾಪನೆ ಆಗ್ಬೇಕು, ದೇವರ ದೇವತೆಗಳ ವಿಜಯ ಆಗ್ಬೇಕು, ಅದಕ್ಕೆ ನನ್ನ ಬದುಕನ್ನ ಆಪೋಷಣೆ ಕೊಡ್ತೀನಿ ಅಂತ ಹೇಳ್ತಾ ಆತ ತನ್ನ ಬೆನ್ನುಮೂಳೆಯನ್ನ ದೇವರಿಗೆ ಕೊಡ್ತಾನೆ. ಅದರಿಂದ ವಜ್ರಾಯುಧ ನಿರ್ಮಾಣ ಆಗುತ್ತೆ. ಅದನ್ನ ದೇವೇಂದ್ರ ಉಪಯೋಗಿಸ್ತಾನೆ. ಆ ದೇವೇಂದ್ರನ ನೇತೃತ್ವದ ದೇವತೆಗಳು ದಾನವರು ಮತ್ತು ರಾಕ್ಷಸರ ವಿರುದ್ಧ ಜಯ ಸಾಧಿಸ್ತಾರೆ ಅಂತ ಪುರಾಣ ಹೇಳುತ್ತೆ. ಈ ದೇಶ ಸಮರ್ಪಣೆ ಮತ್ತು ತ್ಯಾಗ. ಒಂದೊಂದು ದೇಶ ಒಂದೊಂದಕ್ಕೆ ಪ್ರಸಿದ್ಧ ಇದ್ದಾಗೆ, ಯಾವುದೋ ಶ್ರೀಮಂತಿಕೆಗೆ, ಯಾವುದೋ ವಿಲಾಸಕ್ಕೆ, ಯಾವುದೋ ಶಕ್ತಿಗೆ, ಯಾವುದೋ ತಂತ್ರಜ್ಞಾನಕ್ಕೆ, ಯಾವುದೋ ವಿದ್ಯೆಗೆ ಅಂತಿದ್ರೆ ಅವೆಲ್ಲದರ ಜೊತೆಗೆ ಭಾರತ ಸಮಾಜಕ್ಕೋಸ್ಕರ, ಮನುಕುಲಕ್ಕೋಸ್ಕರ ತ್ಯಾಗ ಮತ್ತು ಸಮರ್ಪಣೆಯ ಒಂದು ಬಹುದೊಡ್ಡದಾಗಿರ್ತಕ್ಕಂಥ ಆದರ್ಶವನ್ನ ಇಟ್ಕೊಳ್ತು. ಆ ತ್ಯಾಗ ಮತ್ತು ಸಮರ್ಪಣೆ ಮನುಷ್ಯನ ಜೀವನದಲ್ಲಿ ಯಾಕೆ ಹಾಸು ಹೊಕ್ಕಾಗಿ ಬಂತು? ನಾವೇ ಯೋಚನೆ ಮಾಡ್ಬೇಕು ಒಂದ್ಸಲಿ. ಇವತ್ತು ಭವ್ಯವಾಗಿರ್ತಕ್ಕಂಥ ದೇವಸ್ಥಾನ ಭಕ್ತಿಯ ಕೇಂದ್ರವಾಗಿ ಈ ಪರಿಸರದಲ್ಲಿ ಜನರ ಕೇಂದ್ರವಾಗಿ ಬದಲಾವಣೆ ಆಗುವಂತ ದಿಕ್ಕಿನಲ್ಲಿ ಇವತ್ತು ನಿರ್ಮಾಣ ಆಗಿದೆ. ದೇವಸ್ಥಾನಕ್ಕೆ ಅರ್ಚಕರು ಬೇಕು, ದೇವಸ್ಥಾನಕ್ಕೆ ಭಕ್ತರು ಬೇಕು, ದೇವಸ್ಥಾನಕ್ಕೆ ದಾನಿಗಳು ಕೂಡ ಬೇಕು. ಅರ್ಚಕರಿಲ್ದೇನೂ ದೇವಸ್ಥಾನ ಆಗಲ್ಲ, ಭಕ್ತರಿಲ್ದಿದ್ರೆ ದೇವಸ್ಥಾನ ಆಗೋದಿಲ್ಲ, ದಾನಿಗಳು ಇಲ್ದಿದ್ರೆ ದೇವಸ್ಥಾನ ಆಗೋದಿಲ್ಲ. ಈ ಮೂವರು ಒಟ್ಟಿಗೆ ಸೇರಿದಾಗ ಈ ತರದ ಸುಂದರವಾಗಿರ್ತಕ್ಕಂಥ ಆಲಯಗಳು ನಿರ್ಮಾಣ ಆಗುತ್ತೆ, ಸುಂದರವಾಗಿರ್ತಕ್ಕಂಥ ಆಲಯಗಳು ನಿರ್ಮಾಣ ಆಗುತ್ತೆ. ಮತ್ತೆ ಕರಾವಳಿಯ ನೆನಪು ಹೇಳ್ಬೇಕು ಅಂದ್ರೆ ಆ ತರದ ಆಲಯಗಳಿಗೆ, ಆ ತರದ ಸ್ಥಾನಗಳಿಗೆ ಪ್ರತಿ ವರ್ಷ ಬರಲೇಬೇಕು ಅಂತಕ್ಕಂಥ ಒಂದು ನಿಯಮವು, ಒಂದು ಮನಸ್ಸು, ಹಾಗೆ ಒಂದು ಸಂಸ್ಕೃತಿಯು, ಇದು ಮೂರು ಕೂಡ ಇಡು. ನಾನು ಪೇಪರ್ ಓದ್ತಾ ಇರ್ಬೇಕಾದ್ರೆ ಹತ್ತಾರು ದಿನಗಳಿಂದ ಇಂಥವ್ರು ಬಂದ್ರು, ಇಂಥ ಕಡೆ ಡಕ್ಕೆ ಬಲಿ ಕಾರ್ಯಕ್ರಮಕ್ಕೆ ಹೋದ್ರು, ಇಂಥವ್ರು ಬಂದ್ರು, ಇಂಥ ಇಂಥ ಕಡೆ ನಾಗ ಸಮಾರಾಧನೆಗೆ ಹೋದ್ರು, ಇಂಥವ್ರು ಬಂದ್ರು, ಇಂಥದ್ ಕಡೆ ಕೋಲಕ್ಕೆ ಅಂತ ಬಂದ್ರು. ನಾನು ನೋಡ್ತೀನಿ, ಎಲ್ಲೋ ವಿದೇಶದಿಂದ ಬಂದಿರತಕ್ಕಂಥ ಮಹನೀಯರ ಹೆಸರುಗಳು, ಎಲ್ಲೋ ಮುಂಬೈಯಿಂದ ದೆಹಲಿಯಿಂದ ಬಂದಿರತಕ್ಕಂಥ ಪ್ರತಿಷ್ಠಿತ ವ್ಯಕ್ತಿಯ ಹೆಸರುಗಳು, ಹಾಗೆ ಬೇರೆ ಊರುಗಳಿಗೆ ಹೋದ್ರು ಅಂತ ಬಹಳ ಕಡಿಮೆ ಕಾಣಿಸುತ್ತೆ. ಆದ್ರೆ ಇಲ್ಲಿಗೆ ಬರ್ತಾರೆ, ಮತ್ತು ಅದನ್ನ ನೋಡ್ತಾ ಹೋದಾಗ ಇಲ್ಲಿಯದೇ ಮೂಲದವರು. ಇವತ್ತು ಡಾಕ್ಟರ್ ಪ್ರಕಾಶ್ ಶೆಟ್ಟರ್ ನಮ್ಮ ಜೊತೆ ಕೂತ್ಕೊಂಡಿದ್ದಾರೆ. ನಾಡು ಗಮನಿಸ್ತಾ ಇರ್ತಕ್ಕಂಥ ಒಬ್ಬ ದೊಡ್ಡ ವಾಣಿಜ್ಯೋದ್ಯಮಿ, ಒಂದು ದೊಡ್ಡ ಇಂಡಸ್ಟ್ರಿಯಲಿಸ್ಟ್, ಒಬ್ಬ ದೊಡ್ಡ ಆಂಟ್ರಪ್ರೂನರ್. ಇವತ್ತ ಆನಂದ ಆಗುತ್ತೆ ನಮಗೆ. ಇದೇ ಪರಿಸರದಲ್ಲಿ ಬೆಳೆದವರು, ಕೊರಂಗರಪಾಡಿಯ ಒಬ್ಬ ವ್ಯಕ್ತಿ ಇವತ್ತು ಬೆಳೀತಾ ಇಷ್ಟು ದೊಡ್ಡ ಸ್ಥಾನಕ್ಕೆ ಸಮಾಜದಲ್ಲೂ ತಲುಪಿದ್ದಾರೆ. ಸಮಾಜವನ್ನ ತಲುಪಿದ ಮೇಲೆ ಈ ದೇಶದ ವೈಶಿಷ್ಟ್ಯ ಏನು ಅಂತ ಕೇಳಿದ್ರೆ ಮೂಲ ಮರೆಯೋದಿಲ್ಲ ಇಲ್ಲಿ ಅನ್ನ. ನಾನು ಎಲ್ಲಿಯವರು ಅಂತ ಮರೆಯೋದಿಲ್ಲ, ಅಲ್ಲಿಗೆ ನನ್ನ ಕರ್ತವ್ಯವನ್ನು ಮರೆಯೋದಿಲ್ಲ. ಅದು ಈ ದೇಶದ ಸಮರ್ಪಣೆ ಮತ್ತು ತ್ಯಾಗಕ್ಕೆ ಇರ್ತಕ್ಕಂಥ ಬಹುದೊಡ್ಡದಾಗಿರ್ತಕ್ಕಂಥ ಉದಾಹರಣೆ. ಬರೀ ಹಣ ಇದ್ದವ್ರು ಮಾತ್ರ ತ್ಯಾಗ ಮಾಡ್ತಾರೆ ಇಲ್ಲ, ಉಳ್ಳವರು ಶಿವಾಲಯವ ಮಾಡವರು ನಾನೇನ ಮಾಡಲಯ್ಯ ಅಂತ ಕೇಳಿದ್ರೆ, ಉಳ್ಳವರು ಶಿವಾಲಯ ಮಾಡಿದ್ರೆ ಯಾರತ್ರ ಇಲ್ವೋ ಅವ್ರು ಸೇವೆ ಮಾಡಿದ್ರು.
ಯಾರ ಹತ್ರ ಇಲ್ವೋ ಅವರು ಪರಿಶ್ರಮ ಮಾಡಿದ್ರು, ಯಾರ ಹತ್ರ ಇಲ್ವೋ ಅವ್ರು ಬೆವರಿನ ದಾನ ಮಾಡಿದ್ರು. ಆದ್ರೆ ತ್ಯಾಗ ಮಾಡೋದ್ರಲ್ಲಿ, ಕೊಡೋದ್ರಲ್ಲಿ ಈ ದೇಶದ ಯಾವ ಪ್ರಜೆ ಕೂಡ ಹಿಂದೆ ಬೀಳೋದಿಲ್ಲ ಅನ್ನುವಂಥ ಶ್ರೇಷ್ಠವಾಗಿರ್ತಕ್ಕಂಥ ಸಂಸ್ಕೃತಿ ನಮ್ದು. ನಮ್ಮನ್ನ ಆಧ್ಯಾತ್ಮ ಎತ್ತಿ ಹಿಡಿದಿದೆ, ನಮ್ಮನ್ನ ಭಕ್ತಿ ಎತ್ತಿ ಹಿಡಿದಿದೆ. ಆಧ್ಯಾತ್ಮ ತುಂಬಾ ಎತ್ತರದ್ದು. ಪೂಜ್ಯ ಸ್ವಾಮೀಜಿಗಳು, ಇಲ್ಲಿರ್ತಕ್ಕಂಥ ಅನೇಕ ವಿದ್ವಾಂಸರು, ಅವರಿಗೆ ಆಧ್ಯಾತ್ಮ ಅರ್ಥ ಆದ್ರೆ, ಆಧ್ಯಾತ್ಮವನ್ನು ಅರ್ಥೈಸಿದ್ರೆ, ಆಧ್ಯಾತ್ಮವನ್ನು ಹತ್ತು ಜನರಿಗೆ ಹೇಳಿದ್ರೆ, ಆಧ್ಯಾತ್ಮವನ್ನು ಆಚರಿಸಿದ್ರೆ ಅನೇಕ ನಮ್ಮಂಥ ಸಾಮಾನ್ಯರಿಗೆ ಆಧ್ಯಾತ್ಮ ಸ್ವಲ್ಪ ಎಟಕದೆ ಇರ್ತಕ್ಕಂಥ ದಾರಿ. ಹಾಗಾಗಿ ಈ ದೇಶದಲ್ಲಿ ಭಕ್ತಿ ಬಂತು, ಈ ದೇಶದಲ್ಲಿ ಭಕ್ತಿ ಬಂತು. ಆ ಭಕ್ತಿಯ ಕಾರಣಕ್ಕೆ ಇವತ್ತು ಶಬರಿಮಲೈಗೆ ನಲವತ್ತೆಂಟು ದಿವಸದ ನಿಯಮದ ಜೊತೆಗೆ ಮನೆಯಿಂದ ಹೊರಗಿರ್ಬೇಕು, ನಮ್ಮದೇ ಅಡಿಗೆ ಮಾಡ್ಕೊಳ್ಬೇಕು, ಆ ಚಳಿಗಾಲದಲ್ಲಿ ಚಪ್ಪಲಿ ಇಲ್ಲದೆ ಇರಬೇಕು, ಸರಳವ ಸರಳವಾಗಿರ್ಬೇಕು, ಯಾವುದೇ ದುಶ್ಚಟಗಳಿಂದ ದೂರ ಇರಬೇಕು ಅನ್ನುವಂಥ ನಿಯಮದ ಜೊತೆಗೆ ದಕ್ಷಿಣದ ಆರು ರಾಜ್ಯಗಳ ನಲವತ್ತು ಲಕ್ಷಕ್ಕಿಂತ ಜನ ಭಕ್ತರು ಆ ಭಕ್ತಿಯ ಕಾರಣಕ್ಕೆ ಶಬರಿಮಲೈನಲ್ಲಿ ಅಯ್ಯಪ್ಪನ ದರ್ಶನಕ್ಕೆ ಹೋಗ್ತಾರೆ. ಇದೇ ಮಾಘ ಮಾಸದಲ್ಲಿ ಅದೇ ಭಕ್ತಿಯ ಕಾರಣಕ್ಕೆ ಇಡೀ ರಾಜ್ಯದಿಂದ ಹತ್ತಾರು ಲಕ್ಷ ಜನ ಧರ್ಮಸ್ಥಳಕ್ಕೆ ನಡೀತಾ ಬರ್ತಾರೆ. ಇನ್ನೊಂದ್ ಎರಡು ತಿಂಗಳು ಹೋದ್ರೆ ಶ್ರೀಶೈಲಕ್ಕೆ, ಇಡೀ ಉತ್ತರ ಉತ್ತರ ಕರ್ನಾಟಕದಲ್ಲಿ ಶ್ರೀಶೈಲಕ್ಕೆ ಲಕ್ಷಾಂತರ ಜನ ನಡೀತಾ ನಡೀತಾ ಹೋಗ್ತಾರೆ. ಇನ್ ನೀವು ಅಕಸ್ಮಾತ್ ಸೊಲ್ಲಾಪುರದ ಪಂಡರಪುರಕ್ಕೆ ನೀವೇನಾದ್ರೂ ಹೋದ್ರೆ, ಪಂಡರಪುರಕ್ಕೆ ನೀವು ಹೋದ್ರೆ ಅಲ್ಲಿರ್ತಕ್ಕಂಥ ಯಾತ್ರೆ ಜಗತ್ತಿನ ಎಂಟನೇ ಅದ್ಭುತದಲ್ಲಿ ಒಂದು. ವಾರ್ಕರಿ ಯಾತ್ರೆಯನ್ನು ನಡೆಯುತ್ತೆ ಮಹಾರಾಷ್ಟ್ರದಲ್ಲಿ ಮತ್ತು ಉತ್ತರ ಕರ್ನಾಟಕದಲ್ಲಿ, ಆಂಧ್ರ ತೆಲಂಗಾಣದಲ್ಲಿ. ಅದು ಜಗತ್ತಿನ ಎಂಟನೇ ಅದ್ಭುತಗಳಲ್ಲಿ ಒಂದು. ಈ ದೇಶದಲ್ಲಿ ತಿಳಿದವರು ಆಧ್ಯಾತ್ಮದ ಮುಖಾಂತರ ಭಗವಂತನಿಗೆ ಹತ್ರ ಆಗುವಂತ ಪ್ರಯತ್ನ ಪಟ್ಟರೆ, ಕಡಿಮೆ ತಿಳಿದವರು ಅಥವಾ ಇನ್ನೂ ತಿಳಿಬೇಕಾಗಿರ್ತಕ್ಕಂಥವ್ರು ಭಕ್ತಿಯ ಮುಖಾಂತರ ದೇವರನ್ನ ಹತ್ರ ಆಗುವಂತ ಪ್ರಯತ್ನ ಮಾಡೋದು. ಹಾಗಾಗಿ ಈ ದೇಶದಲ್ಲಿ ತುಂಬಾ ಜ್ಞಾನಿಗಳಿಗೆ ಎಷ್ಟು ಗೌರವ ಇದೆಯೋ ಹಾಗೆ ಭಕ್ತ ಪ್ರಹ್ಲಾದನು ಕೂಡ ದೇವರೇ ಈ ದೇಶದಲ್ಲಿ. ತುಂಬಾ ತಿಳ್ಕೊಂಡಿರ್ತಕ್ಕಂಥ ವಿದ್ವಾಂಸರು ಹೇಗೆ ಪೂಜ್ಯರೋ ಹಾಗೆ ಭಕ್ತ ಕುಂಬಾರ, ಅವ ಭಕ್ತ ಕುಂಬಾರ ಅಷ್ಟೇ. ಅಲ್ಲಿ ಮುಗ್ಧತೆ ಇತ್ತಲ್ಲಿ, ಅಲ್ಲಿ ಬಹಳ ಪ್ರೌಢಿಮೆ ಇತ್ತು ಅಂತ ಇಲ್ಲ, ಬಹಳ ವಿದ್ವತ್ತಿತ್ತು ಅಂತ ಏನಿಲ್ಲ. ಆದ್ರೆ ಭಕ್ತ ಕುಂಬಾರನ ಹತ್ರ ಇದ್ದಿದ್ದು ಒಂದು ಮುಗ್ಧತೆ. ನಾನು ಭಗವಂತನ ಸೇವೆ ಮಾಡಬೇಕು, ನಾನು ಭಗವಂತನಿಗೆ ಹತ್ರ ಆಗ್ಬೇಕು ಅಂತಕ್ಕಂಥ ಒಂದು ಸಾಮಾನ್ಯವಾಗಿರ್ತಕ್ಕಂಥ ಮುಗ್ಧತೆ. ಆದ್ರೆ ಅದು ಅಸಾಧಾರಣತೆಯ ಕಡೆಗೆ ತಿರುಗ್ತು. ಭಕ್ತ ಕುಂಬಾರ ಇವತ್ತು ನಮಗೊಬ್ಬ ದೇವರ ದೇವರ ರೀತಿಯಲ್ಲಿ ನಡೆಯುತ್ತೆ. ಹಾಗೆ ಈ ದೇಶದಲ್ಲಿ ಆಧ್ಯಾತ್ಮ ಹೇಗೆ ಭಗವಂತನ ಹತ್ರಕ್ಕೆ ಹೋಗ್ತಕ್ಕಂಥ ಒಂದು ಬಹುದೊಡ್ಡ ಸಾಧನೆಯ ಮಾರ್ಗ ಆಯಿತೋ, ಹಾಗೆ ಸಾಮಾನ್ಯರಿಗೆ ಭಕ್ತಿ ಕೂಡ ಈ ದೇಶದಲ್ಲಿ ಒಂದು ದೊಡ್ಡದಾಗಿರ್ತಕ್ಕಂಥ ಮಾರ್ಗ. ನಾವು ನೋಡ್ತೀವಿ ಉರುಳು ಸೇವೆ ಮಾಡುವಂಥ ಭಕ್ತರನ್ನ, ನಾವು ನೋಡ್ತೀವಿ ಹೆಜ್ಜೆ ನಮಸ್ಕಾರ ಹಾಕ್ತಕ್ಕಂಥ ಭಕ್ತರನ್ನ, ನಾವು ನೋಡ್ತೀವಿ ಜೀವನದಲ್ಲಿ ಎಷ್ಟೇ ಕಷ್ಟ ಆದ್ರೂ ಏಕಾದಶಿಯ ವ್ರತ ಮಾಡ್ತಕ್ಕಂಥ ಭಕ್ತರನ್ನ ನಾವು ನೋಡ್ತೀವಿ. ಒಂದ್ಸಲಿ ಚಾಮುಂಡಿ ಬೆಟ್ಟಕ್ಕೆ ನೀವು ಮೈಸೂರಿನಲ್ಲಿ ಹೋದ್ರೆ ಪ್ರತಿ ಮೆಟ್ಲಿಗೆ ಕುಂಕುಮ ಅರಿಶಿನ ಹಚ್ಚಿ ಹೆಣ್ಮಕ್ಳು ಪ್ರತಿ ಮೆಟ್ಲಿಗೆ ನಮಸ್ಕಾರ ಮಾಡ್ತಾರೆ. ಪ್ರತಿ ಮೆಟ್ಲಿಗೆ ನಮ್ಮ ನನಗೆ ಹತ್ತೋದೇ ಕಷ್ಟ, ಹತ್ತೇ ಒಂದೇ ತಲೆ ಹತ್ತಿರೋದು, ಎರಡನೇ ತಲೆ ಹತ್ಲಿಕ್ಕೆ ಆಗ್ಲಿಲ್ಲ, ಪಕ್ಕದಲ್ಲಿರೋ ರಸ್ತೆಗೆ ಹೋಗಿ ಗಾಡಿಯಲ್ಲಿ ಹೋದೆ ನಾನು ಆಮೇಲೆ.
ನಮಗೆ ಹತ್ಲಿಕ್ಕೆ ಕಷ್ಟ ಇರ್ತಕ್ಕಂಥ ಒಂದು ಜಾಗದಲ್ಲಿ ಪ್ರತಿ ಮೆಟ್ಲಿಗೆ ಕುಂಕುಮ ಅರಿಶಿನ ಹಚ್ಚಿ ಪ್ರತಿ ಮೆಟ್ಲಿಗೆ ನಮಸ್ಕಾರ ಮಾಡಿ ಹತ್ತಕ್ಕಂಥ ಸಣ್ಣ ವಯಸ್ಸಿನ ಹತ್ತು, ಹನ್ನೆರಡು, ಹದಿನಾರು, ಹದಿನೆಂಟು ವಯಸ್ಸಿನ ಹೆಣ್ಮಕ್ಳನ್ನ ನಾನು ನೋಡಿದ್ದೀನಿ ಅಂತಲೇ. ಹಾಗೆ ಕಷ್ಟಪಟ್ಟು ಈ ರೀತಿ ಭಕ್ತಿಯನ್ನ ಆರಾಧನೆ ಮಾಡ್ತಾ ಭಗವಂತನ ಹತ್ರಕ್ಕೆ ಹೋಗ್ಬೇಕಂತ ಒಂದು ಇಚ್ಛೆಯನ್ನು ಇಟ್ಕೊಂಡಿರ್ತಕ್ಕಂಥ ದೇಶ ನಮ್ದು ಅಂದ. ನಮ್ಮ ದೇಶ ಜಗತ್ತಿನಲ್ಲಿ ಬರೀ ಭಗವಂತನ ದರ್ಶನ ಮಾಡಬೇಕು ಅನ್ನೋದಕ್ಕೆ ಅದು ಸೀಮಿತ ಆಗ್ಲಿಲ್ಲ, ಅಲ್ಲಿಗೆ ನಿಲ್ಲಿಲ್ಲ. ಜಗತ್ತಿನ ಬೇರೆ ಬೇರೆ ಸಂಸ್ಕೃತಿಗಳು, ಜಗತ್ತಿನ ಬೇರೆ ಬೇರೆ ಧರ್ಮಗಳು ಅದು ಭಗವಂತನನ್ನ ಆರಾಧನೆ ಮಾಡೋದಕ್ಕೆ ಅಥವಾ ಭಗವಂತನ ಹತ್ತಿರ ಹೋಗ್ಲಿಕ್ಕೆ ಯಾವುದೋ ಒಬ್ಬ ವ್ಯಕ್ತಿಯ ಹಿಂಬಾಲಕರಾಗ್ಲಿಕ್ಕೆ ಪ್ರೇರಣೆ ಕೊಟ್ರೆ, ಈ ದೇಶ ಭಾರತ ಸನಾತನ ಸಂಸ್ಕೃತಿ, ಹಿಂದೂ ಧರ್ಮ, ಹಿಂದೂ ಸಂಸ್ಕೃತಿ ನಾನೇ ದೇವರಾಗಬೇಕು ಆಚರಣೆಯಿಂದ ಅಂತ ಸಂದೇಶ ಕೊಟ್ಟಿರ್ತಕ್ಕಂಥ ಒಂದು ಸಂಸ್ಕೃತಿ. ಜಗತ್ತಿನ ಬೇರೆ ಮತ ಸಂಪ್ರದಾಯಗಳಿಗೂ ಜಗತ್ತಿನ ಬೇರೆ ಆಚರಣೆಗಳಿಗೂ ಭಾರತದ ಆಚರಣೆಗಳಿಗೂ ತುಂಬಾ ವ್ಯತ್ಯಾಸ ಇದೆ. ಇವತ್ತು ಪಶ್ಚಿಮದ ವಿಚಾರಗಳಿಂದ ಪ್ರೇರಿತರಾಗಿ ಅಥವಾ ಯಾವುದೋ ಕ್ಷಣಿಕವಾಗಿರ್ತಕ್ಕಂಥ ಕೆಲವು ಆಮಿಷಗಳಿಗೆ, ಅದು ಚುನಾವಣೆಯಿಂದ ಹಿಡಿದು ಇನ್ಯಾವುದೋ ಒಂದಷ್ಟು ಪ್ರಶಸ್ತಿಗಳ ಆಮಿಷಕ್ಕೆ ಎಲ್ಲ ಒಂದೇ ಅಂತ ಹೇಳುವಂಥ ದಿನಗಳಲ್ಲಿ ಎಲ್ಲ ಒಂದೇ ಅಲ್ಲ ಅನ್ನ, ಎಲ್ಲ ಒಂದೇ ಆಗ್ಲಿಕ್ಕೆ ಸಾಧ್ಯ ಕೂಡ ಇಲ್ಲ. ಇದನ್ನ ನಾನೇನು ಅಹಂಕಾರದಿಂದ ಹೇಳ್ತಾ ಇಲ್ಲ, ವಿನಮ್ರತೆಯಿಂದಲೇ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಈ ದೇಶ ಸಾವಿರಾರು ವರ್ಷಗಳಿಂದ ಒಟ್ಟಿಗೆ ಬದುಕಲಿಕ್ಕೆ ಬೇಕಾಗಿರ್ತಕ್ಕಂಥ ಆಚರಣೆಗಳನ್ನ ಹುಡುಕ್ತಾ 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 ಹೋಯ್ತು. ಒಟ್ಟಿಗೆ ಬದುಕಲಿಕ್ಕೆ ಬೇಕಾಗಿರ್ತಕ್ಕಂಥ ವಿಭಜನೆ ಅಲ್ಲ ಅಣ್ಣ. ಆ ಒಟ್ಟಿಗೆ ಬದುಕೋದ್ರಲ್ಲಿ ತುಂಬಾ ದೊಡ್ಡದು ಅಂತ ಕೇಳಿದ್ರೆ ಸಹಿಷ್ಣುತೆ, ಟಾಲರೆನ್ಸ್. ನಾವು ಬರೇ ಟಾಲರೆನ್ಸು ಸಹಿಷ್ಣುತೆ ಅಲ್ಲಿಗೆ ನಿಲ್ಲಿಲ್ಲ, ನಾವು ಒಪ್ಕೊಳ್ತಾ ಹೋದ ಅಂದ ಎಲ್ಲ ರೀತಿಯ ಪದ್ಧತಿಗಳನ್ನು ಒಪ್ಕೊಂಡು ಅಂತ. ಇವತ್ತಿಲ್ಲಿ ಮಾರಿಗುಡಿಗೆ ಬರ್ತಾ ಇರ್ತಕ್ಕಂಥ ಭಕ್ತರು ನಾಳೆ ಬೆಳಿಗ್ಗೆ ನಾಗಸ್ಥಾನಕ್ಕೂ ಅದೇ ಶ್ರದ್ಧೆಯ ಜೊತೆಗೆ ಹೋಗ್ತಾರೆ. ಇಲ್ಲ ಇಲ್ಲ ನಿನ್ನೆ ಮಾರಿಗುಡಿಗೆ ಹೋಗಿದ್ದೆ, ಇವತ್ತು ನಾಗಸ್ಥಾನಕ್ಕೆ ಹೋಗ್ಬಾರ್ದು ಅಂತ ಅನ್ಕೊಳ್ಳಲ್ಲ. ಇವತ್ತಿಲ್ಲಿ ಮಾರಿಗುಡಿಗೆ ಅಮ್ಮನ ದರ್ಶನಕ್ಕೆ ಬಂದಿರತಕ್ಕಂಥ ಭಕ್ತರು ನಾಳೆ ಪಕ್ಕದ ಕೃಷ್ಣನ ದೇವಸ್ಥಾನಕ್ಕೆ ಹೋಗಿ ಅನಂತೇಶ್ವರನ ದರ್ಶನ, ಕೃಷ್ಣನ ದರ್ಶನನೂ ಮಾಡ್ತಾರೆ. ಅವ್ರಿಗೆ ಅದು ಎರಡು ಬೇರೆ ಬೇರೆ ಅಂತ ಅನ್ಸೋದಿಲ್ಲ. ಇವೆಲ್ಲವೂ ಅಭಿನ್ನ, ಒಂದೇ ಆತ್ಮ ಸ್ವರೂಪಗಳು. ಇದೇ ದಿಕ್ಕಿಗೆ ನಾನು ಹೋಗ್ಬೇಕಾಗಿರ್ತಕ್ಕಂಥದ್ದು ಅನ್ನೋ ಭಕ್ತಿಯಿಂದ ಅಲ್ಲಿಗೆ ಹೋಗ್ತಾರೆ. ಹಾಗಾಗಿ ಇಲ್ಲಿ ಪರಸ್ಪರ ಸಂಘರ್ಷ ಬರಲಿಲ್ಲ. ಮೇಲು ಕೀಳು ಅನ್ನುವಂಥದ್ದು ಈ ದೇಶದಲ್ಲಿ ಲಕ್ಷಾಂತರ ವರ್ಷಗಳ ಕಾಲ ಕಾಲ ಇರಲಿಲ್ಲ. ಆ ಆಚರಣೆ ಬೇರೆ, ಈ ಆಚರಣೆ ಬೇರೆ ಅಂತಕ್ಕಂಥ ಸಂಗತಿಗಳು ಈ ದೇಶದಲ್ಲಿ ಸಾವಿರಾರು ವರ್ಷಗಳ ಕಾಲ, ಲಕ್ಷಾಂತರ ವರ್ಷಗಳ ಕಾಲ ಇರಲಿಲ್ಲ. ಹಾಗಾಗಿ ಈ ದೇಶದಲ್ಲಿ ಕೇವಲ ಸಹಿಷ್ಣುತೆ ಮಾತ್ರ ಅಲ್ಲ, ಒಬ್ರು ಹಿರಿಯರು ಹೇಳಿದ್ರು, we were not only tolerant, we accepted others also ಅಂತ ಹೇಳಿ. ನಾವು ಬೇರೆ ಎಲ್ಲವನ್ನು ಒಪ್ಕೊಳ್ತಾ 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 ಇವತ್ತು ಅವೆಲ್ಲವನ್ನು ಸಮ್ಮಿಶ್ರ ಮಾಡ್ಕೊಳ್ತಾ ನಾವು ನಿಧಾನಕ್ಕೆ ಇವತ್ತು ಬರ್ತಾ ಇದೀವಿ ಅಂತಲೇ. ಇವತ್ತು ಹಿಂದೂ ಸಂಸ್ಕೃತಿಯ ದೃಷ್ಟಿಯಿಂದ, ದೇಶದ ದೃಷ್ಟಿಯಿಂದ, ಸನಾತನ ಧರ್ಮದ ದೃಷ್ಟಿಯಿಂದ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಕಾಲದಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ. ಇವತ್ತು ಬದುಕ್ತಾ ಇರ್ತಕ್ಕಂಥ ಲಕ್ಷಾಂತರ ಕೋಟ್ಯಾಂತರ ಜನರಿಗೆ ನಾವು ಈ ತರದ ದೃಶ್ಯಗಳನ್ನು ಕಾಣಬಹುದು ಅನ್ನುವಂಥ ಅನೇಕ ಜನರ ಮನಸ್ಸಲ್ಲಿ ಸಂಶಯ ಇದ್ದಂಥ ಸಂಗತಿಗಳು ಈಗ ಒಂದೇ ಸಲ ನಿವಾರಣೆ ಆಗ್ತಾ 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 ಜಗತ್ತಿನಲ್ಲಿ ಭಾರತ ಅಂತಕ್ಕಂಥದ್ದು ಕೇವಲ ಶಿಕ್ಷಣಕ್ಕೆ ಕೇಂದ್ರ, ಭಾರತ ಅಂತಕ್ಕಂಥದ್ದು ಕೇವಲ ಉದ್ಯೋಗಕ್ಕೆ ಕೇಂದ್ರ, ಭಾರತ ಅಂತಕ್ಕಂಥದ್ದು ಕೇವಲ ಸಾಫ್ಟ್ವೇರ್ಗೆ ಕೇಂದ್ರ ಅನ್ನುವಟ್ಟಕ್ಕೆ ಮಾತ್ರ ಇವತ್ತು ಉಳ್ಕೊಳ್ಳಿಲ್ಲ ಅನ್ನ ಇವತ್ತು ಉಳ್ಕೊಂಡಿಲ್ಲ. ಇವತ್ತು ಇವತ್ತು ಹೇಗೆ ಬದುಕಬೇಕು ಅನ್ನೋದನ್ನ ಕಲಿಬೇಕು ಅನ್ನೋದಕ್ಕೋಸ್ಕರ ಭಾರತದವ್ರಿಗೆ ಬರುವಂಥವ್ರ ಸಂಖ್ಯೆ ಇವತ್ತು ಬಹಳ ದೊಡ್ಡದಾಗಿದೆ. ಇವತ್ತು ಯೋಗ ಕಲಿಬೇಕು ಅಂತಕ್ಕಂಥವ್ರು ಹೃಷಿಕೇಶಕ್ಕೆ ಬರ್ತಾರೆ, ಯೋಗ ಕಲಿಬೇಕು ಅಂತಕ್ಕಂಥವ್ರು ಮೈಸೂರಿಗೆ ಬರ್ತಾರೆ, ಇವತ್ತು ದೇವಸ್ಥಾನಗಳಿಗೆ ಬರಬೇಕು ಅಂದ್ರೆ ಕರಾವಳಿಗೆ ಬರ್ತಾರೆ. ಇವತ್ತು ದೈವಸ್ಥಾನಗಳ ಪೂಜೆ ಮಾಡಬೇಕು ಅಂತ ಕೇಳಿದ್ರೆ ಯಾರ ಮನೆಗಳಲ್ಲಿ ದೈವ ಅನ್ನೋದು ಗೊತ್ತೇ ಇರಲಿಲ್ವೋ ಅಂಥವ್ರು ಕೂಡ ಕರಾವಳಿಗೆ ಬರ್ತಾರೆ. ಇವತ್ತು ನಂಬಿಕೆಗಳನ್ನ ಹುಡುಕೊಂಡು, ಇವತ್ತು ಆಚರಣೆಗಳನ್ನ ಹುಡುಕೊಂಡು, ಇವತ್ತು ಸಂಸ್ಕೃತಿಯ ಎಳೆಗಳನ್ನ ಹುಡುಕೊಂಡು ಭಾರತಕ್ಕೆ ಬರ್ತಕ್ಕಂಥವ್ರ ಸಂಖ್ಯೆ ಅಪಾರವಾಗಿದೆ. ಇವತ್ತು ಕುಂಭಮೇಳ ಈಗ ಇದೀಗ ತಾನೇ ಮುಗೀತು. ನೀರು ಅಶುದ್ಧವಾಗಿತ್ತು ಅಂತ ಕೆಲವರು ಇರ್ತಾರೆ ಪ್ರಭೃತಿಗಳು ಯಾವಾಗಲೂ ಕೂಡ. ಯಾಕಂದ್ರೆ ಮನೆ ಅಂತ ಹೇಳಿದ ಮೇಲೆ ಅಲ್ಲಿ ಊದಿನ ಕಡ್ಡಿ ಸುವಾಸನೆ ಇರೋದ್ರ ಜೊತೆಗೆ ಸ್ವಲ್ಪ ಸೊಳ್ಳೆಗಳ ಗುಯಿಕಾರ ಕೂಡ ಇದ್ದೇ ಇರುತ್ತೆ ಎಲ್ಲ ಮನೆಗಳಲ್ಲೂ. ಒಂದೋ ಎರಡೋ ಸೊಳ್ಳೆ ಕೂಡ ಓಡ್ತಾನೆ. ಹಾಗೆ ಸಮಾಜದಲ್ಲಿ ಇಂಥವ್ರು ಒಂದಷ್ಟು ಜನ ಇರ್ತಾರೆ. ಅರವತ್ತು ಕೋಟಿ ಜನ ಎಲ್ಲಿ ಪವಿತ್ರವಾಗಿರ್ತಕ್ಕಂಥ ಸ್ನಾನ ಮಾಡಿದ್ರು ಅಲ್ಲಿಯ ನೀರು ಗಲೀಜು ಅಂತ ಹೇಳಿದ್ರು, ಅಲ್ಲಿಯ ನೀರಿನಲ್ಲಿ ಕೀಟಾಣು ಇದೆ ಅಂತ ಹೇಳಿದ್ರು. ಆದರೆ ದೇಶ ವಿದೇಶಗಳಿಂದ ಬಂದಿರತಕ್ಕಂಥ ಅರವತ್ತು ಕೋಟಿಗಿಂತ ಹೆಚ್ಚು ಜನ ಆಸ್ಥೆಯಿಂದ ನೀನು ಯಾವ ಜಾತಿ, ಇವ್ರು ಯಾವ ಜಾತಿ ಅಂತ ಕೇಳಲಿಲ್ಲ ಅನ್ನ, ನೀನು ಯಾವ ಸಂಸ್ಕೃತಿ, ಇವನು ಯಾವ ಸಂಸ್ಕೃತಿ ಅಂತ ಕೇಳಲಿಲ್ಲ ಅಂತ, ನೀವು ಕೇಸರಿ ಉಟ್ಕೊಳ್ತೀರೋ, ಹಳದಿ ಉಟ್ಕೊಳ್ತೀರೋ, ಕಪ್ಪು ಉಟ್ಕೊಳ್ತೀರೋ ಅಂತ ಕೇಳಲಿಲ್ಲ. ಕೇಸರಿ ಉಟ್ಟವರು ಬಂದ್ರೆ ಅಲ್ಲಿ ಮುಳುಗಿದ್ರು, ಹಳದಿ ಉಟ್ಟವರು ಅಲ್ಲಿ ಬಂದು ಮುಳುಗಿದ್ರು, ಕಪ್ಪುಟ್ಟವರು ಅಲ್ಲಿ ಬಂದು ಮುಳುಗಿದ್ರು. ಎಲ್ರಿಗೂ ಒಂದೇ ಇದ್ದಿದ್ದು ತಾಯಿ ಗಂಗೆ ಅನ್ನ, ಎಲ್ರಿಗೂ ಒಂದೇ ಇದ್ದಿದ್ದು ತಾಯಿ ಗಂಗೆ. ಎರಡನೇದು ನಮ್ಮ ಸಂಸ್ಕೃತಿ. ಆ ತಾಯಿ ಗಂಗೆಯ ಮಡಿಲಲ್ಲಿ ನಮ್ಮ ಸಂಸ್ಕೃತಿ ಆಶ್ರಯದಲ್ಲಿ ಒಂದ್ಸಲಿ ಅಲ್ಲಿಗೆ ಹೋಗ್ಬೇಕು ಅನ್ನ. ಹೋಗೋ ಅನೇಕ ಜನ, ಸಾವಿರಾರು ಜನ ನನ್ನ ಸಂಪರ್ಕನೂ ಮಾಡ್ತಿದ್ರು. ನಾವು ಅದೇ ವ್ಯವಸ್ಥೆಯಲ್ಲಿ ಇದೀವಿ, ಹಾಗಾಗಿ ಮಾಡ್ತಿದ್ರು. ಯಾವುದೇ ದೊಡ್ಡತನ ಅಲ್ಲ, ದೊಡ್ಡಸ್ತಿಗೆ ಅಲ್ಲ. ಆ ಸಾವಿರಾರು ಜನರಿಗೆ ನಾನು ಎಲ್ರಿಗೂ ಹೇಳ್ತಿದ್ದೆ, ಸಂಗಮದಲ್ಲಿ ಸ್ನಾನ ಮಾಡಿದ್ಮೇಲೆ ಮಲಗಿರೋ ಹನುಮಂತ ಒಂದೊಂದು ದೇವಸ್ಥಾನ ಇದೆ ಅಲ್ಲೇ ದಡದಲ್ಲಿ, ಲೆಟೆ ಒಯ್ಯ ಹನುಮಾನ್ ಅಂತಾರೆ, ಬಡ ಹನುಮಾನ್ ಅಂತಾರೆ. ಆ ಬಡ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ಔರಂಗಜೇಬ ಕತ್ತರಿಸಿ ಸೀಸ ಹಾಕಿ ಸುಡಕ್ಕೆ ಅಂತ ಪ್ರಯತ್ನ ಪಟ್ಟರು ಕೂಡ ಮತ್ತೆ ಎಂಟುನೂರು ವರ್ಷದಲ್ಲಿ ಚಿಗುರ್ಕೊಂಡು ಬಂದಿರತಕ್ಕಂಥ ಅಕ್ಷಯವಾಗಿರ್ತಕ್ಕಂಥ ವಟವೃಕ್ಷ ಇದೆ. ನಿಮ್ಮೆಲ್ಲರಿಗೆ ಸಂಕೇತವಾಗಿ ಅಲ್ಲಿದೆ. ಒಂದ್ಸಲಿ ಈ ದೇಶವನ್ನ ಯಾರೂ ನಾಶ ಮಾಡ್ಲಿಕ್ಕಾಗಲ್ಲ, ಈಗಲೂ ಯಾರಿಗೂ ಮಾಡೋಕ್ಕಾಗಲ್ಲ. ಈಗಲೂ ಜನಸಂಖ್ಯೆ ಜಾಸ್ತಿ ಮಾಡ್ಬೋದು, ಜಮೀನುಗಳನ್ನ ಖರೀದಿ ಮಾಡ್ಬೋದು, ನಮ್ಮ ಶ್ರದ್ಧಾ ಕೇಂದ್ರಗಳನ್ನ ನಾಶ ಮಾಡಕ್ ಪ್ರಯತ್ನ ಮಾಡ್ಬೋದು. ಆದ್ರೆ ಅವೆಲ್ಲಕ್ಕೂ ಕೂಡ ಮದ್ದರಿಲಿಕ್ಕೆ ಈ ಸಮಾಜನೂ ತಯಾರಾಗುತ್ತೆ. ಇಲ್ಲೊಬ್ಬ ಭಗವಾನ್ ಕೃಷ್ಣ ಕೂಡ ಬಂದೇ ಬರ್ತಾನೆ ಆ ಸಮಾಜಕ್ಕೆ ನೇತೃತ್ವ ಕೊಡ್ಲಿಕ್ಕೆ ಬಂದೇ ಬರ್ತಾನೆ. ಹಾಗೆ ಸಾವಿರಾರು ಜನರಿಗೆ ನಾನು, ನೀವು ಅಕ್ಷಯ ವಟವೃಕ್ಷ ಹೋಗಿ, ನೀವು ನಾಗವಾಸುಕಿ ಮಂದಿರಕ್ಕೆ ಹೋಗಿ, ನೀವು ಅಲ್ಲಿರ್ತಕ್ಕಂಥ ವೇಣಿ ಮಾಧವ ಮಂದಿರಕ್ಕೆ ಹೋಗಿ, ನೀವು ಆಜಾದ್ ಪಾರ್ಕ್ಗೆ ಹೋಗಿ ಅಂತ ನಾನು ಹೇಳ್ತಾನೇ ಇದ್ದೆ. ನಾನು ಹೇಳೋದು ಬಿಡ್ಲಿಲ್ಲ, ಅವರು ಏನು ಕೇಳಿಸ್ಕೊತಾ ಇದ್ರು. ಆದ್ರೆ ಕಡೆಗೆ ವಾಪಸ್ ಹೊರಟ ಮೇಲೆ ಫೋನ್ ಮಾಡಿದ್ರೆ ಎಲ್ಲೆಲ್ಲಿಗೆ ಹೋಗಿದ್ರಿ ಅಂತ ಕೇಳಿದ್ರೆ, ಎಲ್ಲೂ ಹೋಗ್ಲಿಲ್ಲ ಸರ್, ಅಲ್ಲಿ ಹೋಗಿ ದರ್ಶ ಅಲ್ಲಿ ಪುಣ್ಯಸ್ನಾನ ಮಾಡ್ದು, ಪುಣ್ಯಸ್ನಾನ ಮಾಡಿ ಸೀದಾ ರೈಲ್ವೆ ಸ್ಟೇಷನ್ಗೆ ಬಂದು ಅಥವಾ ಸೀದಾ ವಾಹನದ ಹತ್ರ ಬಂದು ಸೀದಾ ವಿಮಾನ ನಿಲ್ದಾಣದಕ್ಕೆ ಬಂದ್ರು ವಾಪಸ್. ಒಂದೇ ಮನಸ್ಸು.
ಒಂದೇ ಮನಸ್ಸು, ಬೇರೆ ಏನೂ ಇಲ್ಲ. ಬೇರೆ ಉಳಿದಿದ್ದೆಲ್ಲ ದೇವಸ್ಥಾನ ಆಮೇಲೆ ಯಾವಾಗಾದ್ರೂ ಹೋಗೋಣ. ಆದ್ರೆ ನೂರ ನಲ್ವತ್ನಾಲ್ಕು ವರ್ಷಗಳಿಗೊಂದ್ಸಲಿ ಅಮೃತ ಮಥನದ ಕಾಲದಲ್ಲಿ ಯಾವ ಗ್ರಹಗಳ ರಚನೆ ಇತ್ತೋ, ಅಮೃತ ಮಥನದ ಕಾಲದಲ್ಲಿ ಯಾವ ಕಾನ್ಸ್ಟಲೇಷನ್ಗಳ ರಚನೆ ಇತ್ತೋ, ಆ ಕಾಲದಲ್ಲಿ ನಾನೊಂದ್ಸಲಿ ಅಲ್ಲಿ ಸಂಗಮದಲ್ಲಿ ಸ್ನಾನ ಮಾಡಬೇಕು, ಉಳಿದಿದ್ದೆಲ್ಲ ಆಮೇಲೆ ನೋಡೋಣ. ಶ್ರದ್ಧೆಯಿಂದ ಬಂದರು ಅಂತದೆ. ರಾಮನ ಅಯೋಧ್ಯೆಯಲ್ಲಿ ರಾಮನ ಯೋಗ್ಯತೆಗೆ ತಕ್ಕನಾಗಿರ್ತಕ್ಕಂಥ, ರಾಮನ ಹಿರಿಮೆಗೆ ತಕ್ಕನಾಗಿರ್ತಕ್ಕಂಥ, ರಾಮನ ವ್ಯಕ್ತಿತ್ವಕ್ಕೆ ತಕ್ಕನಾಗಿರ್ತಕ್ಕಂಥ ಮಂದಿರ ನಿರ್ಮಾಣ ಆಗಿರ್ತಕ್ಕಂಥ ಕಾಲದಲ್ಲಿ ನಾವು ನೀವು ಎಲ್ಲರೂ ಇದ್ದೀವಿ. ಇವತ್ತು ಲಕ್ಷಾನ್ ಕೆಲವರು ಹೋಗಬಾರ್ದು ಅನ್ಕೊಂಡು ಹೋಗ್ತಾ ಇಲ್ಲ ಅಷ್ಟೇ, ಅವ್ರಿಗೂ ಒಳಗಡೆ ಹೋಗ್ಬೇಕು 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 ಅಂತಿತ್ತು. ಆದ್ರೆ ಹೋಗ್ಬಿಟ್ರೆ ಅವ್ರು ಕೆಲವ್ರು ಇನ್ನೇನು ಅನ್ಕೊಳ್ತಾರೆ ಅಂತ ಕೆಲವ್ರು ಹೋಗ್ತಾ ಇಲ್ಲ. ಅವರು ಹೋಗ್ತಾರೆ, ಹೋಗಿಯೇ ಹೋಗ್ತಾರೆ. ಯಾಕಂದ್ರೆ ಈ ದೇಶದಲ್ಲಿ ರಾಮನನ್ನ ಇಲ್ಲ ಅಂತೇಳಿ ಬದುಕಕ್ಕಾಗೋದಿಲ್ಲ, ಹೋಗ್ಲೇಬೇಕಾಗತ್ತೆ, ಶರಣ ಆಗ್ಲೇಬೇಕಾಗತ್ತೆ. ಅಮ್ಮನಿಗೂ ಶರಣ ಆಗ್ಬೇಕು, ಕುಂಭಕ್ಕೂ ಶರಣ ಆಗ್ಬೇಕು, ರಾಮನಿಗೂ ಶರಣ ಆಗ್ಲೇಬೇಕಾಗತ್ತೆ. ಭಕ್ತಿಯಿಂದ, ಹೆದರಿಕೆಯಿಂದ ಅಲ್ಲ, ಸ್ವಾರ್ಥದಿಂದ ಅಲ್ಲ, ಭಕ್ತಿಯಿಂದ ಶರಣ ಆಗ್ಬೇಕಾಗತ್ತೆ. ಕಳೆದ ನಲವತ್ ನಲವತ್ತೆರಡು ದಿನಗಳಲ್ಲಿ ಹತ್ರ ಹತ್ರ ಮೂವತ್ತೈದು ನಲವತ್ತು ಲಕ್ಷ ಜನ ರಾಮನ ದರ್ಶನಕ್ಕೆ ಹೋಗಿದ್ದಾರೆ. ಇವತ್ತು ಈ ದೇಶ ತನ್ನ ಮೂಲ ವೈಭವವನ್ನ ಪಡ್ಕೊಳ್ಳುವಂತ ದಿಕ್ಕಿನಲ್ಲಿ ಒಂದೊಂದೇ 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 ಹೆಜ್ಜೆಗಳನ್ನ ಮುಂದಿಡ್ತಾ ಇದೆ. ಇವತ್ತು ಕಾಪುವಿನ ಅಮ್ಮನ ಗದ್ದುಗೆಯ ಪ್ರತಿಷ್ಠಾಪನೆ ಮತ್ತು ನಾಳೆ ಎಲ್ಲ ನಾಡಿದ್ದು ನಡೀತಕ್ಕಂಥ ಬ್ರಹ್ಮಕಲಶೋತ್ಸವ ಕೂಡ ಅದೇ ರೀತಿಯಲ್ಲಿ ಒಂದು ವೈಭವಪೂರ್ಣವಾಗಿರ್ತಕ್ಕಂಥ ಸಂಸ್ಕೃತಿಗೆ ಸಿಗ್ತಾ ಇರ್ತಕ್ಕಂಥ ಸ್ಥಾನಮಾನದ ಸಂಕೇತ. ನಾನು ಎರಡು ಮೂರು ವಾಕ್ಯಗಳನ್ನ ಹೇಳಿ ನಾನು ನನ್ನ ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ. ಪೂಜ್ಯ ಸ್ವಾಮೀಜಿಗಳು ಹೇಳಿದ್ರು, ದೇವಸ್ಥಾನ ದೊಡ್ಡದು ಕಟ್ಟಿದೀವಿ, ದೇವಸ್ಥಾನಕ್ಕೆ ಭಕ್ತರು ತುಂಬಾ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, ಆದ್ರೆ ಇಲ್ಲಿಯ ಸ್ವಚ್ಛತೆಗಳ ಬಗ್ಗೆ ನೆನ್ಪಿಟ್ಕೊಳ್ಬೇಕು ಅಂತ. ನಾನು ಅದಕ್ಕೆ ಇನ್ನೊಂದು ಮೂರ್ನಾಲ್ಕು ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಒಂದು ಮೂರ್ನಾಲ್ಕು ಸಂಗತಿಗಳನ್ನ ನಾನು ತೋಟ ಧಾರ್ಮಿಕ ದತ್ತಿ ಇಲಾಖೆ ಆಶ್ರಯದಲ್ಲಿರ್ತಕ್ಕಂಥ ದೇವಸ್ಥಾನ ಸರ್ಕಾರಕ್ಕೂ ಆಡಳಿತ ಮಂಡಳಿಯವರೆಗೂ ತಾಯಿ ಬುದ್ಧಿ ಕೊಟ್ಟೇ ಕೊಡ್ತಾಳೆ, ಭಕ್ತಿಯ ಕೇಂದ್ರವಾಗಿ ಇದನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ. ಯಾರು ಏನೂ ಮಾಡೋಕ್ಕಾಗೋದಿಲ್ಲ, ಯಾರು ಬಂದರೂ ಸಮಿತಿಯಲ್ಲಿ ಅವರು ಇದಕ್ಕೆ ಭಕ್ತಿಯಿಂದಲೇ ನಮಿಸ್ಲೇಬೇಕಾಗತ್ತೆ. ದೇವಸ್ಥಾನ ಸ್ವಚ್ಛವಾಗಿರ್ಬೇಕು, ದೇವಸ್ಥಾನ ಆಚಾರ ಸಂಪನ್ನವಾಗಿರ್ಬೇಕು, ಕಾಟಾಚಾರಕ್ಕಲ್ಲ, ಆಚಾರ ಸಂಪನ್ನವಾಗಿರ್ಬೇಕು, ದೇವಸ್ಥಾನ ಭಕ್ತಿಯ ಕೇಂದ್ರವಾಗಿರ್ಬೇಕು. ಅದ್ರ ಜೊತೆಗೆ ಇಲ್ಲಿ ನಿರೂಪಕರು ಹೇಳಿದ್ರು, ಆರ್ಥಿಕವಾಗಿ ಶೈಕ್ಷಣಿಕವಾಗಿ ದುರ್ಬಲರಾಗಿದ್ದಿರ್ತಕ್ಕಂಥವ್ರಿಗೆ ಸುಮಾರು ಪ್ರಕಾಶ್ ಶೆಟ್ರು ಮತ್ತು ಅವ್ರ ಸಂಗಡಿಗರು ಸುಮಾರು ಆರೂವರೆ ಕೋಟಿ ರೂಪಾಯಿನಷ್ಟು ದಾನ ಮಾಡಿದ್ರು ಅಂತೇಳಿ. ದೇವಸ್ಥಾನ ಸುತ್ತಮುತ್ತಲಿನಲ್ಲಿ ದುರ್ಬಲರಿಗೆ ಆಶ್ರಯ ಸ್ಥಾನ ಆಗ್ಬೇಕು. ಯಾಕಂದ್ರೆ ಈ ದೇಶದಲ್ಲಿ ಸರ್ಕಾರ ಅಂತ ಬಂದಿರೋದು ಈಗಲೇ ಎಪ್ಪತ್ತೈದು ವರ್ಷದಲ್ಲಿ, ನಲವತ್ತೇಳಕ್ಕೆ ಮುಂಚೆ ಸರ್ಕಾರ ಅಂತ ಇರಲಿಲ್ಲ. ಹಾಗೆ ರಾಜ ಅಂತ ಬಂದಿದ್ದು ಒಂದು ಮೂರ್ನಾಲ್ಕು ಸಾವಿರ ವರ್ಷದಲ್ಲಿ, ಅದಕ್ಕಿಂತ ಮುಂಚೆ ರಾಜ ಅಂತ ಇರಲಿಲ್ಲ. ಹಾಗಾದ್ರೆ ಯಾವ್ದು ಕೇಂದ್ರವಾಗಿತ್ತು ಅಂತ ಕೇಳಿದ್ರೆ ಶಿಕ್ಷಣಕ್ಕೆ ದೇವಸ್ಥಾನ ಕೇಂದ್ರ, ಕಲೆಗೆ ದೇವಸ್ಥಾನ ಕೇಂದ್ರ, ಭಕ್ತಿಗೆ ದೇವಸ್ಥಾನ ಕೇಂದ್ರ, ಸಂಗೀತಕ್ಕೆ ದೇವಸ್ಥಾನ ಕೇಂದ್ರ, ವಿದ್ವತ್ತಿಗೆ ದೇವಸ್ಥಾನ ಕೇಂದ್ರ, ಸುತ್ತಮುತ್ತ ಇರತಕ್ಕಂಥ ದುರ್ಬಲರಿಗೂ ಕೂಡ ದೇವಸ್ಥಾನ ಕೇಂದ್ರ. ನಂದು ಇದೇ ಪರಿಸರದಲ್ಲಿ ಮನೆ. ಅರವತ್ತು ವರ್ಷಗಳ ಕೆಳಗೆ ನಮ್ಮನೆಯ ಜಗಲಿ ಮೇಲೇನೆ ಪ್ರೈಮರಿ ಸ್ಕೂಲ್ ನಡೀತಿತ್ತು. ಇವತ್ತದು ಮುಂಡುಜೆ ಪ್ರಾಥಮಿಕ ಶಾಲೆ ಆಗಿದೆ, ದೊಡ್ಡದಾಗಿದೆ, ಖುಷಿ ಆಗುತ್ತೆ. ಮುಂಚೆ ದೇವಸ್ಥಾನದ ಕಟ್ಟೆ ಮೇಲ್ಗಡೆನೆ ಶಿಕ್ಷಣ ನಡೀತಿತ್ತು. ಹೀಗೆ ಇವತ್ತು ದೇವಸ್ಥಾನ ಇವತ್ತು ಒಂದು ಸುಂದರ ಆಲಯವಾಗಿ, ಭಕ್ತಿಯ ಕೇಂದ್ರವಾಗಿ, ಕೇವಲ ಈ ಪರಿಸರ ಮಾತ್ರ ಅಲ್ಲ, ನಾಡಿನ ಎಲ್ಲ ಕಡೆಗಳಲ್ಲಿರ್ತಕ್ಕಂಥ ಭಕ್ತರ ಕೇಂದ್ರವಾಗಿ ಇವತ್ತು ಬದಲಾವಣೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಡಾಕ್ಟರ್ ಪ್ರಕಾಶ್ ಶೆಟ್ರು, ಸುರೇಶ್ ಶೆಟ್ರು, ಹಾಗೆ ಅವರೆಲ್ಲ ಸಂಗಡಿಗರು, ಇವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಈ ದೇವಸ್ಥಾನದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇರೋದಕ್ಕೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ನಿಮ್ಮ ಎದುರಿಗೆ ನಾಲ್ಕು ನಿಮಿಷ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಆಯೋಜಕರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ ನಾನು ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.